ಬಿಜೆಪಿ ಆರೋಪ ಮಾಡ್ತಾರೆ.
ಅಲ್ಲ, ಬಿ ಜೆ ಪಿ ಆರೋಪ ಮಾಡಿರ್ತಕ್ಕಂಥದ್ದು ಅದು ನನ್ನ ಪ್ರಕಾರ ಮೇಲ್ನೋಟದಲ್ಲಿ ರಾಜಕೀಯವಾಗಿದೆ. ಯಾಕಂದ್ರೆ ನಾನು ಅಲ್ಲೇ ಇದ್ದೆ. ಬೇಕಿದ್ರೆ ನೀವು ನಮ್ಮ ಲೇಡಿ ಪೊಲೀಸಿಗೆ ಆಯಮ್ಮ ಯಾವ ಥರ ಕಚ್ಚಿದಾಳೆ ನಿಮಗೆಲ್ಲ ಮಾಹಿತಿ ಇದೆ, ನಮ್ಮ ಪೂರ್ಣ ಚಂದ್ರ ಮಾಹಿತಿ ಇದೆ. I am not favouring wantingly. ನಾನು ಯಾರು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾ ಇದರಲ್ಲಿ ಇನ್ವಾಲ್ವ್ ಇದ್ರೆ ನಾನು ಖಂಡಿತ ಒಪ್ಕೊಳ್ತಾ ಇದ್ದೆ. ಇದರಲ್ಲಿ ಯಾವುದೇ ರೀತಿಯಾದಾಗಿ ನಮ್ಮ ಹೆಣ್ಮಕ್ಳು ಸುಮಾರು ಹತ್ತು ಲೇಡಿ ಕಾನ್ಸ್ಟೇಬಲ್ಸಿಗೆ ಹೋದರೆ ಒಬ್ಬಳಿಗೆ ಆಯಮ್ಮ ಒದ್ರದು ನೆಕ್ ಪ್ರಾಬ್ಲಮ್ ಆಗಿದೆ, ಕೆಲವರು ಕೈ ಇಂಜುರಿ ಆಗಿದೆ, ಇಬ್ಬರಿಗೆ ಯಾವ ರೀತಿ ಕಚ್ಚಿದಾಳೆ ಅಂತಕ್ಕಂಥದ್ದು ಸಂಪೂರ್ಣ ಮಾಹಿತಿ ತಮಗಿದೆ. I am here, really believe me, I am not trying to defend anybody, but ನಿಜಕ್ಕೂ ಅದು ಆಯಮ್ಮ ಮಾಡಿರ್ತಕ್ಕಂಥದ್ದು ಈ ವಿಷಯದಲ್ಲಿ ತಪ್ಪಿದೆ. ಅವರೇ ಸ್ವಯಂ ಪ್ರೇರಿತವಾಗಿ ಆಯಮ್ಮ ಆ ಥರದ್ದು ಮಾಡಿರ್ತಕ್ಕಂಥದ್ದು. ಇದರಲ್ಲಿ ನಮ್ಮ ಎಸ್ಪೆಷಲಿ ಲೇಡಿ ಪೊಲೀಸ್ನವರು ಈ ಥರದ್ದು ಯಾವುದೂ ಆ ರೀತಿ ಮಾಡಿಲ್ಲ. ಆಮೇಲೆ ಕರ್ನಾಟಕ ರಾಜ್ಯದ ಹೆಣ್ಮಕ್ಳು ನಮ್ಮ ಲೇಡಿ ಕಾನ್ಸ್ಟೇಬಲ್ಸು ಇಂಥ ಯಾವತ್ತು ಯೋಚನೆ ಕೂಡ ಮಾಡೋಕ್ಕಾಗೋದಿಲ್ಲ, ಮಾಡೋಕೆ ಹೋಗೋದಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮ್ಗೆ.
ಸರ್, ಬಿಜೆಪಿ ಆರೋಪ ಮಾಡ್ತಿರುವಂಥದ್ದು ಬಿ ಎಲ್ ಮೇಲೆ ಹಲ್ಲೆ ಆಗಿದೆ ಮತ್ತು ಕಾರ್ಯಕರ್ತರ ಬಿಜೆಪಿ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗಿದೆ, ಅದೇ ಕಾರಣಕ್ಕೆ ಇದು ಕೇಸ್ ಆಗಿರುವಂಥದ್ದು.
ನೋಡ್ರಿ, ಅಲ್ಲೇ ಆಗಿರ್ತಕ್ಕಂಥದ್ದು ವಿಷಯ ಬೇರೆ ಇದೆ. ನಾವು ಮಾತನಾಡ್ತಿರ್ತಕ್ಕಂಥದ್ದು ಅದೇನು ಬಟ್ಟೆ ಹರಿದಿರ್ತಕ್ಕಂಥದ್ದು ವಿಷಯದಲ್ಲಿ ನಾನು ಮಾತನಾಡಿರ್ತಕ್ಕಂಥದ್ದು, ಅಲ್ಲೇ ಆಗಿರ್ತಕ್ಕಂಥ ನಿಜ ಇದೆ, ಅದು ಅದು ಬೇರೆ.
ಘಟನೆಗೆ ಅದೇ ಅಲ್ವಾ ಸರ್ ಕಾರಣ?
ಇದು ನಾವು ಮಾತನಾಡಿರ್ತಕ್ಕಂಥದ್ದು ಮೇಜರ್ ಆಗಿ ಇಶ್ಯೂ ಆಗಿರ್ತಕ್ಕಂಥದ್ದು ಅಲ್ಲೇಕಿನ್ನ ಜಾಸ್ತಿ ಅದು ಬಟ್ಟೆ ಹರಿದಿರ್ತಕ್ಕಂಥ ವಿಷಯ ಜಾಸ್ತಿ ಇದೆ.
ಹಲ್ಲೆ ಆಗಿದ ವಿಚಾರಕ್ಕೆ ಕ್ರಮ ಆಗ್ಬೇಕು ಅನ್ನುವಂತ ಆಗ್ರಹ ಏನಿದೆ?
ಅದು ಅದಿದೆ, ಅದು ಏನಿದೆ ಕಾನೂನು ಪ್ರಕಾರವಾಗಿ ಯಾರು ತಪ್ಪು ಮಾಡಿದಾರೆ, ಯಾರು ತಪ್ಪಿಸ್ತಿರ್ತಾರೆ, ಅದು ಅಲ್ಲೇ ಏನಾಗಿದೆ, ಅದು ಮುಂಚೆ ಕಂಟಿನ್ಯೂಸ್ ತ್ರೀ ಡೇಸ್ ಕೇಸ್ ಆಗಿದೆ ಅದು ಬ್ರದರ್, ಅದು ಮೂರು ದಿನ ಕೇಸ್ ಆಗಿದೆ, ಮೂರು ದಿನನೂ ಕೇಸ್ ರಿಜಿಸ್ಟರ್ ಆಗಿದೆ. ಅದ್ರ ಬಗ್ಗೆ ನಮ್ದು ಎರಡನೇ ಅಭಿಪ್ರಾಯನೇ ಇಲ್ಲ. ಅದು ತಪ್ಪಾಗಿದ್ರೆ ಯಾರು ತಪ್ಪಿದ್ದಾರೆ, ಬಟ್ ಇಲ್ಲಿ ಬಿಜೆಪಿಯವರ ವಿರುದ್ಧವಾಗಿ ಹೋಗ್ತಕ್ಕಂಥದ್ದು, ಆ ಹೆಣ್ಮಕ್ಳ ಪರವಾಗಿ ಮಾತನಾಡ್ತಕ್ಕಂಥದ್ದು ಈ ವಿಷಯದಲ್ಲಿ ಅದಕ್ಕೆ ನಾನು ಸಹಮತ ಇಲ್ಲ. ಬಟ್ ಡೆಫಿನೆಟ್ಲಿ ಅದು ಹಲ್ಲೆ ಮಾಡಿರ್ತಕ್ಕಂಥ ಪ್ರಕರಣದಲ್ಲಿ ಯಾರು ತಪ್ಪಿದ್ದಾರೆ, ರಿಜಿಸ್ಟರ್ ಅಂತೂ ಆಗಿದೆ ಕೇಸು. ಇನ್ನೇನ ಬೇರೆ ಕೇಸುಗಳು ಬಿಟ್ಟು ಹೋಗಿದ್ರೆ ನಾನೇ ಅಲ್ಲಿದ್ದೀನಿ, ನಾನು ಉಸ್ತುವಾರಿ ಸಚಿವನಿದ್ದೀನಿ, ಖಂಡಿತವಾಗ್ಲೂ ಬೇಕಿದ್ರೆ ನಾನು ಕಾನೂನು ಪ್ರಕಾರವಾಗಿ ಮಾಡಿಸ್ಕೊಡ್ತೀನಿ ಅದನ್ನ.
ಸರ್, ಬಳ್ಳಾರಿ ಪ್ರಕರಣ ಸರ್ಕಾರಕ್ಕೆ ಒಂದು ರೀತಿಯ ಮುಜುಗರ ತರ ಆಗಿಲ್ವಾ? ಅಂದ್ರೆ ಪೊಲೀಸ್ ವೈಫಲ್ಯ ಸಂಬಂಧಪಟ್ಟಂತಿರುವಂಥದ್ದು ಮೊದಲು ಹೇಳಿದ್ದು, ಅದಾದ ನಂತರ ಬೆಳವಣಿಗೆಗಳು ಇವೆಲ್ಲವೂ ನೋಡ್ತಾ ಇದ್ರೆ ಸರ್ಕಾರಕ್ಕೆ ಒಂಥರ ಮುಜುಗರ ಆಗಿಲ್ವಾ?
ಅಲ್ಲ, ನಾನು ಬಳ್ಳಾರಿ ಜಿಲ್ಲೆಯವನೇ, ಅದಕ್ಕೆ ಇಂಥದಕ್ಕೆ ಈ- ಈ ಗಲಾಟೆಗೆ ಸಹಮತ ಇಲ್ಲ. I am totally disagreeing to what is happen. ಬಳ್ಳಾರಿಗಾಗಲಿ ಕರ್ನಾಟಕಕ್ಕಾಗಲಿ ಈ ಥರದ್ದು ಆಗ್ಬಾರ್ದಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ಆದರೂ ಸರ್ಕಾರ ಏನು ಕ್ರಮ ತಗೋಬೇಕು, ಮುಖ್ಯಮಂತ್ರಿಯವರು ಹೋಮ್ ಮಿನಿಸ್ಟರ್ ಏನು ಕ್ರಮ ತಗೋಬೇಕು ತೊಗೊಂಡಾಗಿದೆ, ತಮಗೂ ಮಾಹಿತಿ ಇದೆ. ಇನ್ನು ಮುಂದೆ ಆಲ್ರೆಡಿ ವಿಡಿಯೋಸ್ಗಳೆಲ್ಲ ಅಪ್ಲೋಡ್ ಆಗಿ ಬರ್ತಾನೆ ಇದೆ, ಭಾಳಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ದೀವಿ. ಸರ್ಕಾರ ಖಂಡಿತವಾಗ್ಲೂ ಕಾನೂನು ಪ್ರಕಾರವಾಗಿ ಯಾರು ತಪ್ಪಿದ್ದಾರೆ ಅದನ್ನು ಬಂಧಿಸ್ತಕ್ಕಂಥದ್ದು, ಅವ್ರು ಕ್ರಮ ತಗೊಂತಕ್ಕಂಥ ಕೆಲಸ ಮಾಡ್ತಾರೆ.
ಸರ್, ಈಗ ಜಮೀರ್ ಅಹ್ಮದ್ ಖಾನ್ ಅವರು ಮೂಟೆಯಲ್ಲಿ ಹಣ ಹಾಕೊಂಡು ಕೊಟ್ಟು I T complaint ಆಗಿದೆ, ಆ ರೀತಿಯ ಅವಕಾಶ ಇದೆಯಾ? I T ಇಲಾಖೆ ಏನು ಮಾಡ್ತಿದೆ?
ಅದು ನನಗೆ ಮಾಹಿತಿ ಇಲ್ಲ, ಅದು ನನಗೆ
ಯಾಕಂದ್ರೆ ಇಪ್ಪತ್ತೈದು ಲಕ್ಷ ಕೂಡ ಸಾಧ್ಯನೇ ಇಲ್ಲ, ಎರಡು ಲಕ್ಷ ಅಷ್ಟೇ ಕೊಡೋದು.
ನಾನು ನೋಡಿಲ್ಲ ಅದು.
ಮೂಟೆಯಲ್ಲಿ ಕ್ಯಾಶೇ ಕೊಟ್ಟಿದ್ದಾರೆ ಸರ್.
ಹಾಂ,
ಸರ್ ಸರ್ ರಾಜಶೇಖರ್ ರೆಡ್ಡಿ ಫ್ಯಾಮಿಲಿಗೆ
ಮೂಟೆಯಲ್ಲಿ ಕ್ಯಾಶಲ್ಲೇ ಕೊಟ್ಟಿದ್ದಾರೆ.
ನಾನು ನೋಡಿಲ್ಲ ಅದು.
ಪರಿಹಾರ. ಅದು.
ರಾಜಶೇಖರ್ ರೆಡ್ಡಿ ಫ್ಯಾಮಿಲಿಗೆ ಇಪ್ಪತ್ತೈದು ಲಕ್ಷ ಹಣನ ಕ್ಯಾಶ್ ಕೊಟ್ಟಿದ್ದಾರೆ ಅಂತ, ಇದೇನು I T under ಬರಲ್ವಾ? ಅದಕ್ಕೆ ಏನ್ ಲೆಕ್ಕ ಅಂತ ಪ್ರತಿಪಕ್ಷ.
ಅಲ್ಲ, ಎನಿಥಿಂಗ್ ಅಲ್ಲ anything such things definitely I T under ಬರುತ್ತೆ. ನನಗೆ ಗೊತ್ತಿಲ್ಲ ಕ್ಯಾಶ್ ಕೊಟ್ಟಿರೋದು ಎಷ್ಟು ಕೊಟ್ಟಿದ್ದಾರೆ, ನನಗೆ ಮಾಹಿತಿ ಇಲ್ಲ, ಅದ್ರ ಬಗ್ಗೆ ಮಾಹಿತಿ.